ರೀ ಅದೆಂತ?
ಈ ಬಾರಿ ಎರಡ್ ವರ್ಷನೇ ಆಗೋಗಿತ್ತು ಮಾಡ್ತಾ ಇದ್ರು. ಅಷ್ಟ್ರಲ್ಲಾಗ್ಲೇ ಹಲೋ ಸ್ನೇಹಿತರೆ, welcome back to my channel. ತುಂಬಾ ದಿನ ಆಯ್ತು, ಎಲ್ ಹೋಗಿದ್ರಿ ವಿದ್ಯಾ ಅವ್ರೆ ಅಂತ ಕೇಳ್ಬೋದು. ನಮ್ ಕಡೆ ಅಂತೂನು ಸಿಕ್ಕಾಪಟ್ಟೆ ಮಳೆ. ಗುರುವಾರ ಶುಕ್ರವಾರ ಎಲ್ಲ ಶಾಲೆ ರಜಾ ಕೊಟ್ಬಿಟ್ಟಿದ್ರು. ಅಷ್ಟು ಮಳೆ ನಮ್ ಕಡೆ ಅಂತೂನು, ನಾನ್ ಸ್ಟಾಪ್ ಮಳೆ, ಸ್ಟಾಪೇ ಇಲ್ಲ. ಗುರುವಾರ ವ್ಲಾಗ್ ಅನ್ನ ಶುರು ಮಾಡಿದ್ದಾಗಿತ್ತು. ಸಂಜೆ ಕುತ್ಕೊಂಡು ಒಂದು ಬ್ಲೌಸಿಗೆ ಹುಕ್ಕ ಕಾಚ್ ಹಾಕೊಡ್ತಾ ಇದ್ದೆ. ವಿಜೇತೆ ಒಂದ್ ಬ್ಲೌಸ್ ಅನ್ನ ಸ್ಟಿಚ್ ಮಾಡಿದ್ರಂತೆ, ಕೊಟ್ಟಿದ್ರು. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ ಅಲ್ವಾ, ಸ್ಕೂಲ್ ಬಟ್ಟೆ ಎಲ್ಲ ಸ್ಟಿಚ್ ಮಾಡ್ತಾ ಇದ್ದಾರೆ. ಹಾಗಾಗಿ ಬ್ಲೌಸ್ ಏನು ಕೂಡ ಕೊಡ್ತಾ ಇಲ್ಲ. ಒಂದು ಟೂ ತ್ರೀ ಡೇಸ್ ಆಯ್ತು. ಅಂದ್ರೆ ಸ್ಕೂಲ್ ಬಟ್ಟೆ ಎಲ್ಲ ಮುಗಿಸ್ಬಿಡೋಣ, ಮಕ್ಳಿಗೆಲ್ಲ ಬೇಕಾಗ್ತದಲ್ವಾ ಯೂನಿಫಾರ್ಮ್ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದಾರೆ. ಒಂದ್ ಬ್ಲೌಸ್ ಕೈ ಹೊಲ್ಗೆ ಮಾಡಿ ಕೊಟ್ಬಿಟ್ ಬಂದೆ. ಹಾಗೆ ಸಂಜೆ ಆಲೂಗಡ್ಡೆ ಪಲ್ಯ ಚಪಾತಿ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ತುಂಬಾ ದಿನ ಆಗಿತ್ತು ನನ್ಗೆ ಆಲೂಗಡ್ಡೆ ಪಲ್ಯ ಚಪಾತಿ ತಿನ್ಬೇಕಂತ ಅನ್ಸ್ತಾ ಇತ್ತು. ತುಂಬಾ ದಿನ ಆಗಿತ್ತು ನಮ್ಮ ಮನೆಯಲ್ಲಿ ಆಲೂಗಡ್ಡೆ ಪಲ್ಯ ಮಾಡ್ತೇನೆ. ಮೊದ್ಲಿಗೆ ಆಲೂಗಡ್ಡೆ ಎಲ್ಲ ಬೇಯಿಸಿದ್ದೆ, ಇವಾಗ ಸಿಪ್ಪೆ ಬಿಡಿಸ್ತಾ ಇದ್ದೀನಿ. ಬಿಸಿ ಬಿಸಿ ಇದೆ. ಹಾಗೆ ಒಂದ್ ಕಡೆ ಪಾತ್ರೆನಲ್ಲಿ ಒಗ್ಗರಣೆ ಮಾಡಿದೀನಿ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು. ಇವಾಗ ಚಪಾತಿ ಹಿಟ್ಟನ್ನು ಕೂಡ ಕಲ್ಸ್ಕೊಳ್ಬೇಕು. ಹಿಟ್ಟೇನ್ ಕಲ್ಸಿಟ್ಟಿರ್ಲಿಲ್ಲ ನಾನು. ಹಾಗೆ ಬೆಳಿಗ್ಗೆ ತಗೊಂಡಿದ್ದಂತಹ ಹಾಲು ಫ್ರಿಡ್ಜ್ ಅಲ್ಲೇ ಇತ್ತು. ಫ್ರಿಡ್ಜ್ ಇಂದ ಹಾಲ್ ಕೂಡ ತಗೊಂಡ್ ಬಂದೆ. ಇವಾಗ ಹಾಲನ್ನ ಕಾಯಿಸ್ಬೇಕು. ಪಲ್ಯ ಕೂಡ ರೆಡಿ ಆಯ್ತು. ಇವತ್ತು ಕೊತ್ತಂಬರಿ ಸೊಪ್ಪು ಇರ್ಲಿಲ್ಲ. ಚಪಾತಿ ಹಿಟ್ಟನ್ನ ಕಲ್ಸಿ ಒಂದ್ ಐದ್ ನಿಮಿಷ ಬಿಟ್ಟಿದ್ದೆ. ನಂತರ ಚಪಾತಿನ ಲಟ್ಟಿಸ್ಕೊಂಡು ಚಪಾತಿನ ಬೇಯಿಸ್ತಾ ಇದ್ದೀನಿ. ಇವತ್ ಎಷ್ಟ್ರ ಮಟ್ಟಿಗೆ ನನ್ಗೆ ಆಸೆ ಆಗಿತ್ತು ಅಂತಂದ್ರೆ ಚಪಾತಿ ಆಲೂಗಡ್ಡೆ ಪಲ್ಯ ತಿನ್ಬೇಕು ಅಂತ ಅಂತ ಹೇಳೋದಕ್ ಸಾಧ್ಯ ಇಲ್ಲ. ಅಷ್ಟ ಆಸೆ ಆಗಿತ್ತು, ಅದು ತಿಂದಿದ್ದು ಕೂಡ ಆಯ್ತು.
ಅಲ್ಲೋಗ್ ಮುಟ್ಟಿದ್ದೇನೆ. ಹ್ಮ್ ಸಾವ್ಕಾಸ್ ಬಾ. ಊಟ ಮಾಡೋದಿಲ್ಲ ಊಟ? ಹ್ಮ್ ಸಾವ್ಕಾಸ್ ಹೋಗು. ಖಾಲಿ ಇಲ್ಲವೇ ತಡಿಯೇ ಬಾರೆ. ಖಾಲಿ ಅಲ್ಲಿಲ್ಲ ಬಾ.
ನಾ ಮೊಬೈಲ್ ತೆಗ್ದಿದ್ದಲ್ಲ ಅಲ್ಲಿಂದವ.
ಭಾನುವಾರ ಈ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇರುವಂತದ್ದು. ಗುರುವಾರ ವ್ಲಾಗ್ ಅನ್ನ ಶುರು ಮಾಡ್ದೆ. ಶುಕ್ರವಾರ ಶನಿವಾರ ಏನು ಕೂಡ ವಿಡಿಯೋ ಮಾಡಿರ್ಲಿಲ್ಲ ನಾನು. ಅಕ್ಕಿ ತಂದಿದ್ರು ಊಟದಕ್ಕಿ. ನಾನು ಊಟದಕ್ಕಿನ ಈ ಡ್ರಮ್ ಅಲ್ಲಿ ಹಾಕಿಡ್ತೀನಿ ಆಯ್ತಾ. ನೀವು ಕೇಳ್ಬಹುದು ಡ್ರಮ್ಮಿಗೆ ಯಾಕೆ ಗೆರೆ ಹಾಕಿದ್ದೀರಿ ಅಂತ. ಇರುವೆ ಬರ್ತದೆ, ಹಾಗಾಗಿ ನಾನು ಜಿರ್ಲೆ ಕಡು ಇದೆ ಅಲ್ವಾ, ಅದ್ರಿಂದ ಹೊರಗಡೆ ಸುತ್ತಲೂ ಗೆರೆ ಹಾಕಿದ್ದೀನಿ. ಇದ್ ಬಂದು ಪಂಚಾಮೃತ ಸೋನಾ ಮಸೂರಿ ರೈಸ್. ಈ ರೈಸ್ ಅನ್ನ ತಂದಿದ್ದು ಇದೇ ಮೊದಲನೇ ಬಾರಿಗೆ ನಾವು. ಅಂದ್ರೆ ವೈಭವಿ ಜೀರಾ ರೈಸ್ ಎಲ್ಲ ತರ್ತಾ ಇದ್ವಿ, ಈ ಪಂಚಾಮೃತ ರೈಸ್ ತಂದಿದ್ದು ಇದೇ ಮೊದಲನೇ ಬಾರಿಗೆ. ನೋಡ್ಬೇಕು ಹೇಗಾಗ್ತದೆ ಅನ್ನ ಅಂತ ಹೇಳ್ಬಿಟ್ಟು. ಇದಕ್ಕೆ ಒಂದ್ ಸಾವಿರದ ಒಂದೂರ ಐವತ್ ರೂಪಾಯಿ ಏನೋ ಹೇಳಿದ್ರು ನಮ್ಮನೆಯವರು. ತುಂಬಾ ಕಡಿಮೆ ಬೆಲೆ ಇದೆ. ವೈಭವಿ ಜೀರಾ ರೈಸ್ ಆದ್ರೆ ಒಂದ್ ಸಾವಿರದ ನಾಲ್ಕುನೂರ ಎಂಬತ್ತು ಏನೋ ಇದೆ. ಹಾಗೆ ರೆಡಿ ಆಗಿದ್ದೀನಿ. ನಾವೆಲ್ಲರೂ ಇವಾಗ ದೇವಸ್ಥಾನಕ್ಕೆ ಹೊರಟಿದೀವಿ. ಮಾವ ಅವರ ಬುಡದ ದೇವ್ರಿಗೆ ಹೋಗ್ತಾ ಇದೀವಿ.
ಓ ಹಾವು ನೋಡು. ಹೌದು ಅಲ್ಲ,
ಏನೋ ಬರ್ತಾ ಇದೆ ಅವಾಗಿಂದ ನೋಡಿದೆ ನಾನು. ಎಂತದದು ಬರ್ತಾ ಇದೆ ಅವಾಗಿಂದ ನೋಡ್ತಿದ್ದೆ ನಾನು.
ರೀ ಅದೆಂತ
ಹಾವಲ್ವದ
ಹೋಗ್ತಿದ್ರ
ವಸ್ತ್ರನೇ ಸೀರೆ.
ಮತ್ತೆ ಹಾವು ಕಂಡಂಗ್ ಕಾಣಿಸ್ತಲ್ಲ.
ಸೀರೆ ನಾನು ಅವಾಗಿಂದ ನೋಡ್ತಾ ಇದ್ದೆ, ಅವಾಗ ನಾನು ಮಾಡಿದೆ.
ಇದೆಲ್ಲ ಕೊಟ್ಟು ಬಿಟ್ಟರೆ ಇದೆಲ್ಲ ಇಲ್ಲಾಗಿತ್ತು
ಹೌದು, ಎಲ್ಲ ಕಟ್ ತಡೆಗೋಡೆ ಎಲ್ಲ
ಹಾರ.
ಹಳೆ ಮಾಡಿಬಿಟ್ರಲ್ಲ,
ಅದೇ ಹೇಳುದು.
ಎಲ್ಲ ಹೆಂಗ್ ಮಾಡಿದ್ರು ನೋಡ್ಬೇಕು.
ಐ ಹಿಡ್ಕೊಂಬೇಕು, ಹಿಂಗ್ ಕೊಡಿ, ನಾನು ಹಿಡ್ಕಂತ ಇದ್ರ ನೀವು ವಜ್ಜಿ ಅದ. ಮತ್ತೆ ನಾನು ಸೀರೆ ಹಾಕೊಂಡೆ ಯಾವುದು?
ತಿಂಡಿ ಹಾಕೋದು ಎಲ್ಲ ಮಾಡ್ತಾರೆ, ಪೂಜೆ ಮಾಡ್ತಾರೆ.
ಹೌದು,
ಜನ ರಾಶಿ ಅವರೆಲ್ಲ, ಬೈಕ್ ರಾಶಿ ಅದಂದ.
ಹಾ ಹೌದಲ್ರಿ, ಕೆಲಸ ಕೆಲಸ ಮಾಡೋದು
ಹ್ಮ್, ಎಲ್ಲ ಮಾಡಾರಲ್ಲ.
ಕೆಲಸ ಇಲ್ಲ ಇಲ್ಲಿ ದೇವಸ್ಥಾನಕ್ಕೆ ಬಂದರು.
ಹಾ, ದೇವಸ್ಥಾನಕ್ಕೆ ಬಂದಾರೆ.
ಹ್ಮ್
ಈ ಜಾಗ ಬಂದು ಅಪ್ಸರ್ಕೊಂಡ ಆಯ್ತಾ. ಅಪ್ಸರ್ಕೊಂಡದಿಂದ ಒಂದ್ ಚೂರ್ ಮುಂದಕ್ಕೆ ಹೋಗ್ಬೇಕು, ಒಂದ್ ಎರಡ್ ಸೆಕೆಂಡ್ ಅಷ್ಟೇನೆ. ಅಪ್ಸರ್ಕೊಂಡ ಬೀಚ್ ಇದೆ ಅಲ್ವಾ, ಅಲ್ಲೇನೆ ಆಗ್ತದೆ. ಮಾವ ಅವರ ಬುಡದ ದೇವ್ರು ಅಂದ್ರೆ ಕುಲ್ ದೇವ್ರು. ವರ್ಷಕ್ಕೊಮ್ಮೆ ನಾವು ಪೂಜೆ ಕೊಡುವಂತಹ ವಾಡಿಕೆ ಇದೆ ಇಲ್ಲಿ. ಆದ್ರೆ ಈ ಬಾರಿ ಎರಡ್ ವರ್ಷನೇ ಆಗೋಗಿತ್ತು ಪೂಜೆ ಕೊಡ್ದೇನೆ. ಹೋಗ್ಬೇಕು ಹೋಗ್ಬೇಕು ಅಂತಾನೆ ಇರ್ತಾ ಇದ್ವಿ, ಹೋಗೇ ಇರ್ಲಿಲ್ಲ. ಸರಿ ಅಂತ ಇವತ್ತು ಎಲ್ಲರೂ ಬಂದಿದೀವಿ ಪೂಜೆ ಕೊಡೋದಕ್ಕೆ. ಇಲ್ಲೆಲ್ಲ ಗದ್ದೆ ಬೆಳಿತಾರೆ, ಇನ್ನ ಲೇಟ್ ಇದೆ ಅಂತ ಅನ್ಕೊಂಡಿದೀನಿ ಭತ್ತ ಹಾಕೋದಕ್ಕೆ. ಆಯಿ ಹತ್ರ ಕೇಳ್ತಾ ಇದ್ದೆ ಇಲ್ಲೆಲ್ಲ ಗದ್ದೆ ಬೆಳೆಯೋದಿಲ್ವಾ ಅಂತ. ಆಯಿ ಹೇಳ್ತಾ ಇದ್ರು ಇನ್ನ ಸ್ವಲ್ಪ ಲೇಟ್ ಇದೆ ಅಂತ. ಇಲ್ಲಿನ ವಾತಾವರಣ ಮಾತ್ರ ತುಂಬಾ ಚಂದ ಇದೆ, ಸಿಕ್ಕಾಪಟ್ಟೆ ಒಂಥರ ಖುಷಿ ಅಂತ ಅನ್ಸ್ತದೆ. ಅದ್ರಲ್ಲೂ ಮಳೆ ಬರ್ತಾ ಇರುವಾಗ್ಲಂತೂ ಇನ್ನ ಚಂದ. ನಾವು ಹೋಗಿ ತಲುಪಿ ಒಂದ್ ಐದ್ ನಿಮಿಷಕ್ಕೇನೆ ಸಿಕ್ಕಾಪಟ್ಟೆ ಮಳೆ ಬಂತು, ಸ್ಟಾಪೇ ಆಗಿಲ್ಲ ನಂತರ ಮಳೆ.
ದಾಟಕ್ಕಾಗ್ಲಿಕ್ಕಿಲ್ಲ ನಾವು.
ಅವೆಲ್ಲ ಹಿಂದವನೆ.
ಇಲ್ಲಿ ಯಾವಾಗ್ಲೂನು ನೀರ್ ಹರಿತಾ ಇರ್ತದೆ ಆಯ್ತಾ. ಆ, ಮೇಲೆ ದೇವ್ರಿದೆ, ಕನ್ನಜ್ಜಿ ಮನೆ ಅಂತ ಹೇಳ್ತಾರೆ. ಸಾಕಷ್ಟು ಜನ ಬರ್ತಾರೆ ಇಲ್ಲಿ. ಅವ್ರದ್ದು ಬುಡದ್ ದೇವ್ರು ಅಂದ್ರೆ ಕುಲದೇವ್ರೆಲ್ಲ ಆಗಿರ್ತದಲ್ವಾ, ಹಾಗಾಗಿ ತುಂಬಾ ಜನ ಬರ್ತಾರೆ. ಇವತ್ತಂತೂನು ಸಿಕ್ಕಾಪಟ್ಟೆ ಜನ ಇದ್ರು. ಯಾವತ್ತೂ ಕೂಡ ನಾವು ಬಂದಾಗ ಇಷ್ಟು ಜನರನ್ನ ನೋಡಿರ್ಲಿಲ್ಲ. ಹ್ಮ್ ತುಂಬಾ ಚಂದ ಪ್ರಸಾದ ಕೂಡ ಆಯ್ತು ಪೂಜೆ ಮಾಡುವಾಗೆಲ್ಲಾನು. ತುಂಬಾ ಪವರ್ಫುಲ್ ದೇವ್ರು. ಇವಾಗೆಲ್ಲ ಶೀಟ್ ಹಾಕಿದ್ದಾರೆ ಹೊರಗಡೆ, ಹಾಗೆ ದೇವ್ರ ಮುಂದೆಲ್ಲ ಟೈಲ್ಸ್ ಎಲ್ಲ ಹಾಕಿದ್ದಾರೆ, ತುಂಬಾ ಚಂದ ಮಾಡಿದ್ದಾರೆ. ಇಲ್ಲಿ ಕೋಳಿನ ಹಾರಿಸಿ ಬಿಡ್ತಾ ಇದ್ರು, ಅಂದ್ರೆ ಹರಕೆ ಹೊತ್ತವ್ರು ಕೋಳಿನ ಬಿಡ್ತಾರೆ ಅಲ್ಲಿ. ಮುಂಗುಸಿ ಬಂದು ತಿನ್ಕೊಂಡ್ ಹೊರಟೋಗ್ತದೆ ಪುಟ್ ಪುಟ್ ಮರಿ ಎಲ್ಲ ಬಿಟ್ರೆ. ಸ್ವಲ್ಪ ದೊಡ್ಡ ಕೋಳಿ ಬಿಟ್ರೆ ಅದು ಓಡಿ ಹೋಗ್ತದೆ ಆಯ್ತಾ. ದೇವ್ರಿಗೆ ಅಲಂಕಾರ ಮಾಡ್ತಾ ಇದ್ರು. ಅಷ್ಟ್ರಲ್ಲಾಗ್ಲೇ ತುಂಬಾ ಜೋರ್ ಮಳೆ ಸ್ಟಾರ್ಟ್ ಆಗೇ ಬಿಡ್ತು. ಮಳೆ ಸ್ಟಾರ್ಟ್ ಆಗಿದ್ದು ಕಡ್ಮೆನೆ ಆಗಿಲ್ಲ. ನಾವ್ ಮನೆಗ್ ಬಂದು ಸೇರುವವರೆಗೂನು ಕೂಡ ಮಳೆ. ಎಷ್ಟು ಮಳೆ ಅಂತಂದ್ರೆ ಇವತ್ತು ಸ್ಟಾಪೇ ಇರ್ಲಿಲ್ಲ. ದೇವ್ರ ಅಲಂಕಾರ ಎಲ್ಲ ತುಂಬಾ ಚಂದ ಮಾಡಿದ್ರು. ಹಾಗೆ ಸಿಕ್ಕಾಪಟ್ಟೆ ಜನ ಇದ್ರು ಇವತ್ತು. ಅಂದ್ರೆ ಅವ್ರಿಗೆ ಪೂಜೆ ಮಾಡೋದಕ್ಕೆ ಪಾಪ ಸ್ವಲ್ಪ ಹ್ಮ್ ಮಳೆ ಇದ್ದ ಕಾರಣ ಸ್ವಲ್ಪ ವೇಟ್ ಮಾಡಿದ್ರು.
ಇದು ಇಡ್ಬೇಕಲ್ಲಿ.
ದೇವರ ಪೂಜೆ ಎಲ್ಲ ಆಗಿದ ನಂತರ ಕೊನೆನಲ್ಲಿ ಕೋಳಿ ಬಿಡುವಂತದ್ದು, ಅಂದ್ರೆ ಹರಕೆ ಮಾಡ್ದವ್ರು ತಂದಿ ಹಾರಿಸಿ ಬಿಡ್ತಾರೆ ಆಯ್ತಾ. ಅಂದ್ರೆ ಭಟ್ರು ಇಲ್ಲಿ ಪೂಜೆ ಮಾಡೋರು ಹಾರಿಸಿ ಬಿಡುವಂತದ್ದು. ಹ್ಮ್ ಅದು ಕೂಡ ಆಯ್ತು. ಮಳೆ ಸಿಕ್ಕಾಪಟ್ಟೆ ಇತ್ತಲ್ವಾ, ನೀರೆಲ್ಲ ನೋಡಿ ಬರ್ತಾ ನೀರೆಲ್ಲ ತುಂಬಾ ಕ್ಲೀನ್ ಇತ್ತು. ಇವಾಗ ನೋಡಿ ಕೆಂಪು ನೀರ್ ಬರ್ತಾ ಇದೆ, ಸಿಕ್ಕಾಪಟ್ಟೆ ಹ್ಮ್ ಜೋರಿದೆ ನೀರು, ತುಂಬಾ ಸ್ಪೀಡ್ ಆಗಿ ಹರಿತಾ ಇತ್ತು ನೀರು. ಅಂದ್ರೆ ಅಷ್ಟು ಜೋರ್ ಮಳೆ ಇತ್ತು. ಹಾಗಾಗಿ ಇಲ್ಲಿ ಮುಂಚೆ ಶೀಟ್ ಏನು ಹಾಕಿರ್ಲಿಲ್ಲ, ಇವಾಗ ಸ್ವಲ್ಪ ಶೀಟ್ ಎಲ್ಲ ಹಾಕಿರೋದ್ರಿಂದ ಬಂದವರೆಲ್ಲ ನಿಂತ್ಕೊಳ್ಬಹುದು ಆರಾಮಾಗಿ ಪೂಜೆ ನೋಡ್ತಾ.
ಇದರ ಒಂದು ಅಲ್ಲ, ಈಗ ಮನೆಗೆ ಹೋಗೋದೇ ಸ್ಪೀಡ್, ಬೇಜಾರೇನಿಲ್ಲ.
ಹಾಂ.
ಬಟ್ ಇರ್ಲಿ, ದೇವ್ರ ಆಶೀರ್ವಾದ.
ಹ್ಞೂ.
ಆಯಿ ಪಾಪ ಒದ್ದೆ ಆಗೋದು.
ಆ ಯಾವಾಗ ಒದ್ದೆ ಆಗತ್ತೆ.
ಇಲ್ಲ ರೀ, ಈಗ ನಾಲ್ಕು ನಾಲ್ಕು ಹಾಕಾರಲ್ಲ, ಹೋಗ್ಬೋದು ಆರಾಮ್.
ಹಾಂ, ತಡಿ, ಅವ್ರು ಹೋಗ್ಕೊಳ್ಳಿ.
ಗಟ್ಟಿ ಹಿಡ್ಕೊಳ್ಳಿ ಮೊಬೈಲ್, ನೀವು ಬಿದ್ರು ಮೊಬೈಲ್ ಬಿಡುತ್ತೆ.
ಹಾಂ,
ಹಂಗೆ
ಹೋಗ್ಲಿ.
ಹೋಗ್ಲಾ?
ಹಾಂ, ಹೋಗು.
ಇದೆಂತ ಪುಟಾಣಿ ಛತ್ರಿ, ಮತ್ತೆ ಒದ್ದೆ ಆಗದೆ ಇರ್ತಾರೆ ಇದು. ಅಯ್ಯಪ್ಪ ದೇವ್ರೆ, ಸಾಕಬೇಕಾಗೋಯ್ತು. ಅಬ್ಬಾ ಗಾಳಿ. ಅಲ್ಲ ಚಳಿ. ಅಯ್ಯಯ್ಯೋ, ತವ ಎಲ್ಲೋಯ್ತಿದೆ. ಮುದ್ದೆಟ್ಟು ಬೈದ್ನಿ.
ಈಚೆ ಬಾ.
ಪೂಜೆ ಎಲ್ಲ ಆಯ್ತು. ಹಾಗೆ ನಾವು ಮನೆ ಕಡೆ ಹೊರಟ್ವಿ. ಹೊನ್ನಾವರ ಬ್ರಿಡ್ಜು ಪಾಪ ಎಲ್ಲರೂನು ಬೈಕ್ ನಿಲ್ಸ್ಕೊಂಡು ನಿಂತ್ಕೊಂಡಿದ್ರು. ಟೂ ವೀಲರ್ ಅಲ್ಲಿ ಹೋಗೋದಕ್ಕಾಗೋದಿಲ್ಲ ಬ್ರಿಡ್ಜ್ ಮೇಲೆ, ತುಂಬಾ ಜೋರ್ ಗಾಳಿ ಮಳೆ ಆದ್ರೆ.
ಫುಲ್ ಜೋರ್ ಮಳೆ, ಬಟ್ಟೆ ಎಲ್ಲ ಒದ್ದೆ. ಚಳಿ ಚಳಿ ಸ್ನೇಹಿತರೆ, ಆಮೇಲೆ ಸಿಗ್ತೀನಿ. ಸಿಕ್ಕಾಪಟ್ಟೆ ಮಳೆ, ಫುಲ್ ಒದ್ದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.